ಗಾಯ್ಸ್, ತುಂಬಾ ಚಳಿ. ಅವರಿಬ್ರು ಹೋಗ್ತಲೇ ಇದ್ದಾರೆ, ನಾವು ನಮ್ಮ ವಿಡಿಯೋ ಫೋಟೋ ಲೋಕದಲ್ಲಿದ್ದೀವಿ. ಆ್ಯಕ್ಚುಲಿ ಗಾಯ್ಸ್, ನಾವೆಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ. ನಾವೆಲ್ಲ ಅಂದರೆ ನಾನು ನನ್ನ ಫ್ರೆಂಡ್ಸು ಫಸ್ಟ್ ಟೈಮು ಹೋಗ್ತಾ ಇದ್ದೀವಿ. ತುಂಬ ವರ್ಷದ ಮೇಲೆ ನಾವು ಹೋಗ್ತಾ ಇದ್ದೀವಿ. ಈಗ ನಮ್ಮ ಗುಂಡ ಹೋದ ಸ್ಕೂಲಿಗೆ, ಮದನ್ ಕೂಡ ಹೋದರು, ಅವನ್ನ ಬಿಟ್ಟು ಬರ್ತೀನಿ ಅಂತ. ಸೊ ಈಗ ನಾನು ದೋಸೆ ಹಾಕೋತಾ ಇದ್ದೀನಿ ನೋಡಿ. ಅವ್ರನ್ನ ಬಿಟ್ಟು ಬರಕ್ಕೆ ಹೋಗಿ ದೋಸೆ ಫುಲ್ಲು ರೋಸ್ಟ್ ಆಗ್ಬಿಟ್ಟಿದೆ. ಈ ಥರ ಯಾರ ಮನೇಲಾದರೂ ಮಾಡ್ತಾರ, ಅಷ್ಟು ರೋಸ್ಟ್ ಆಗ್ಬಿಟ್ಟಿದೆ. ಸೊ ಈಗ ದೋಸೆ ಹಾಕೊಂಡಾಯಿತು ನಾನು. ಈಗ ಟಿಫನ್ ಮಾಡೋದೊಂದೇ ಬಾಕಿ. ಸೊ ಟಿಫನ್ ಮಾಡಿ ನನ್ನ ಫ್ರೆಂಡ್ಸ್ ಇಬ್ಬರು ಮನೆ ಹತ್ರ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರು ಬಂದ ನಂತರ ಮೂರು ಜನನೂ ಒಟ್ಟಿಗೆ ಇಲ್ಲಿಂದ ಸಬರಿಗೆ ಹೋಗಬೇಕು. ಇನ್ನೊಂದಿಬ್ಬರು ಸಬರ್ ಬಸ್ ಸ್ಟ್ಯಾಂಡಲ್ಲೇ ವೆಯ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿವೇ ಇದ್ದಾರೆ. ನಮ್ಮ ಜೊತೆ ಅವರು ಕೂಡ ಜಾಯ್ನ್ ಆಗ್ತಾರೆ. ಒಟ್ಟು ಟೋಟಲ್ ನಾವು ಆರು ಜನ ಅಂತ ಆಗಿದೆ. ಬಟ್ ಬಸ್ ಸ್ಟ್ಯಾಂಡಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಜನ ಹೋಗ್ತಾ ಇದ್ದೀವಿ ಏನು ಅಂತ. ಸೊ ರೆಡಿ ಆಗಬೇಕು ಇನ್ನು. ಸದ್ಯಕ್ಕೆ ಟಿಫನ್ ಮಾಡ್ಬಿಡೋಣ ಅಂದ್ಬಿಟ್ಟು ಹಾಕೊಂಡು ಬಂದಿದ್ದೀನಿ. ಇವತ್ತು ಫುಲ್ಲು ಎಲ್ಲಿ ಹೋದ್ವಿ, ಎಲ್ಲಿ ಹೋಗ್ತಾ ಇದ್ದೀವಿ, ಎಲ್ಲೆಲ್ಲಿ ಹೋಗಿದ್ವಿ ಅದನ್ನೆಲ್ಲ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಸೊ ಬನ್ನಿ, ತಿಂಡಿ ತಿಂದು ಹೊರಟ ಮೇಲೆ ಮತ್ತೆ ಸಿಗ್ತೀನಿ.
ಹಾಗೆ ತಿಂಡಿ ತಿಂದು ರೆಡಿಯಾಗೋ ಹೊತ್ತಿಗೆ ನಮ್ಮ ಜ್ಯೋತಿಯವ್ರು ಬಂದರು. ಅವಳು ಬಂದು ಸ್ವಲ್ಪ ನೀರು ಕುಡಿತಿದ್ದಂಗೆ ನನ್ನ ಇನ್ನೊಬ್ಳು ಫ್ರೆಂಡ್ ಮಮತಾ ಅಂತ ಅವಳು ಕೂಡ ಬಂದಳು. ಅವಳು ಬಂದ ನಂತರ ನಾವೆಲ್ಲ ಕ್ಯಾಬ್ ಬುಕ್ ಮಾಡಿಕೊಂಡು ಸೀದಾ ಸಬರ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಾವು ಬರೋ ಹೊತ್ತಿಗೆ ಇಬ್ಬರು ಆಲ್ರೆಡಿ ವೆಯ್ಟ್ ಮಾಡ್ತಾಯಿದ್ರು, ರಾಧಾ ಆ್ಯಂಡ್ ಶಿಲ್ಪಾ. ಸೊ ಅಲ್ಲಿಂದ ನಾವು ಸೀದಾ ಗುಂಡ್ಲುಪೇಟೆ ಬಸ್ ಹತ್ತಿದ್ವಿ. ಗುಂಡ್ಲುಪೇಟೆ ಬಸ್ ಹತ್ತಿ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ನೀವು ಅನ್ಕೋತಾ ಇರ್ಬೋದು, ನೋಡಿ ಮುಂದೆ ಗೊತ್ತಾಗತ್ತೆ. ಸೊ ಇಲ್ಲಿ ನಮಗೆ ಎರಡು ಟಿಕೆಟು ಒಬ್ಬರಿಗೆ, ಮೂರು ಟಿಕೆಟ್ ಒಬ್ಬರಿಗೆ ಹಂಗೆ ಕೊಟ್ಟಿದ್ದಾರೆ. ಸೊ ನಾವೆಲ್ಲ ಬಸ್ ಖಾಲಿ ಇದ್ದಿದ್ದರಿಂದ ತುಂಬಾ ಆರಾಮಾಗಿ ಹೋದ್ವಿ. ನಾನು ಹೆಚ್ಚು ಕಮ್ಮಿ ಈ ಥರ ಹೋಗೇ ಇಲ್ಲ ಯಾವಾಗ್ಲೂ. ಸೊ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ ಒಂದು ಕಡೆ. ಇನ್ನೊಂದು ಕಡೆ ಏನು ಖುಷಿ ಅಂದರೆ ಬಸ್ಸು ರಶ್ ಇಲ್ಲ, ಅದು ನಮಗೆ ಮತ್ತೊಂದು ಕಡೆ ಖುಷಿ ಕೊಡೋವಂಥ ವಿಚಾರ. ಸೊ ಇಲ್ಲ ಅಂದರೆ ಗೊತ್ತಲ್ಲ ಎಷ್ಟು ನೂಕು ನುಗ್ಲಿರುತ್ತೆ ಬಸ್ಸಲ್ಲಿ ಅಂತ. ಸೊ ಗುಂಡ್ಲುಪೇಟೆ ತನಕ ನಮಗೆ ಸೀಟ್ ಸಿಕ್ತು. ಗುಂಡ್ಲುಪೇಟೆಯಿಂದ ಮತ್ತೊಂದು ಕಡೆ ಹೋಗೋ ಹೊತ್ತಿಗೆ ನಮಗೆ ಸೀಟ್ ಸಿಗಲಿಲ್ಲ. ನೀವೇ ನೋಡ್ತಾ ಇರ್ಬೋದು, ಸ್ಟ್ಯಾಂಡಿಂಗಲ್ಲಿ ಹೋದ್ವಿ ನಾವು. ಅಲ್ಲಿಂದ ನಾವು ಮತ್ತೊಂದು ಬಸ್ನ ಕ್ಯಾಚ್ ಮಾಡಬೇಕಿತ್ತು. ನೋಡ್ತಾ ಇದ್ದೀರಲ್ಲ, ಅಲ್ಲೂ ಕೂಡ ಎಷ್ಟು ಬಸ್ಸು ರಶ್ ಇದೆ. ಸೊ ನಾವು ಒಂದು ಬಸ್ನ ಬಿಟ್ಟು ನೆಕ್ಸ್ಟ್ ಬಸ್ಸಿಗೆ ಹತ್ತಿದ್ವಿ. ನೆಕ್ಸ್ಟ್ ಬಸ್ಸಲ್ಲಿ ನಿಜವಾಗ್ಲೂ ತುಂಬಾ ಆರಾಮಾಗಿ ಹೋದ್ವಿ. ಏನಂದರೆ ಒಂದು ಐದು ಹತ್ತು ನಿಮಿಷ ಲೇಟಾಗಿ ಹೋಗ್ತೀವಿ ಅನ್ನೋದು ಬಿಟ್ಟರೆ ಆರಾಮಾಗಿ ಹೋಗ್ಬೋದು. ನಮಗೆ ಅರ್ಜೆಂಟಾಗಿ ಬರೋವಂಥ ಕೆಲಸ ಏನೂ ಇರಲಿಲ್ಲ. ಹಾಗಾಗಿ ನೆಕ್ಸ್ಟ್ ಬಸ್ಸಿಗೆ ನಾವು ಬಂದ್ವಿ. ಇದು ನೋಡಿದ ತಕ್ಷಣ ನಿಮಗೆ ಕ್ಲೂ ಸಿಗುತ್ತೆ.
ಹಾಯ್ ಗಾಯ್ಸ್, ನಾವು ಬಂದಿದ್ದೀವಿ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ. ವೆದರ್ ನೋಡಿ ಹೆಂಗಿದೆ ಅಂತ. ನಿಜವಾಗ್ಲೂ ಆಗ್ತಾನೇ ಇಲ್ಲ.
ಅಲ್ಟಿಮೇಟ್.
ಏ ಒಂದೊಂದು ರಿವ್ಯೂ ಕೊಡ್ರಪ್ಪ. ನಿಮ್ ಜೊತೆ ನೀನ್ ಹೆಂಗ್ ಕೊಡ್ತೀಯಮ್ಮ?
ಸೂಪರ್ ಆಗಿದೆ, ಸಖತ್ತಾಗಿದೆ. ಎಲ್ಲರೂ ಈ ಟೈಮಲ್ಲೇ ಬಂದ್ ನೋಡಿ. ನೋಡಿ, ಈ ಟೈಮಲ್ಲಿ ನೋಡಿದ್ರೆ ಮಾತ್ರ ನಿಮ್ಗೆ ಫಾಗ್ ಚೆನ್ನಾಗಿ ಬರುತ್ತೆ.
ಹಾ ನೋಡಿ, ನಾವಂತೂ ನಾವಂತೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ತರ ಇರುತ್ತೆ ಅಂತ, ಬಟ್ ಹೌದು, ನಿಜವಾಗ್ಲೂ ಸೂಪರ್ ಆಗಿದೆ.
ಅಲ್ಟಿಮೇಟ್ ಆಗಿದೆ. ಎಲ್ಲ ಬಂದ್ ಕಂಪಲ್ಸರಿ ನೋಡಿ. ಅದು ಈ ಟೈಮಲ್ಲೇ ನೋಡಿ ಅಷ್ಟೇನೆ.
ನೋಡಿ, ಈ ಟೈಮಲ್ಲೇ ಬನ್ನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಎಸ್, ನೋಡಿದ್ರಲ್ಲ, ನಾವು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಅಂತ ಬಂದಿರೋದು. ಸೊ ನಿಜವಾಗ್ಲೂ ನಾನು ಆ ಥರ ಇರುತ್ತೆ ವೆದರು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ದೇವಸ್ಥಾನದೊಳಗೆ ಬರ್ತಿದ್ದಂಗೆ ಇದೊಂದು ಬ್ಯೂಟಿಫುಲ್ಲಾಗಿ ಕಾಣಿಸ್ತು. ಸೊ ಇದನ್ನು ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಅಲ್ಲಿ ನೋಡ್ತಾ ಇದ್ರಿ, ಒಂದು ಕಡೆ ಪ್ರಸಾದನ ಕೊಡ್ತಾಯಿದ್ರು. ನಾವೆಲ್ಲರೂ ಮನಸ್ಸಲ್ಲಿ ಅಂದ್ಕೊಂಡ್ವಿ, ಒಳಗೋಗಿ ಹೊರಗಡೆ ಬರೋ ಹೊತ್ತಿಗೆ ಪ್ರಸಾದ ಖಾಲಿ ಆಗದೆ ಇದ್ದರೆ ಸಾಕಪ್ಪ ಅಂತ. ನಮ್ಮ ಕೋರಿಕೆ ದೇವ್ರಿಗೆ ಕೇಳಿದೆ ಅನಿಸುತ್ತೆ, ಹಾಗಾಗಿ ಪ್ರಸಾದ ನಮಗೆ ಸಿಕ್ತು. ಮಳೆಯಲ್ಲೇ ಸಮೇತ ನಾವು ನಿಂತ್ಕೊಂಡು ತಿಂದ್ವಿ. ನಂತರ ಒಂದಷ್ಟು ವೀಡಿಯೋಗಳು, ಫೋಟೋಗಳನ್ನ ತೆಕ್ಕೊಂಡ್ವಿ. ಸೊ ಮಳೆ ಶುರು ಆಗ್ತಿದ್ದಂಗೆ ಫಾಗ್ ಕೂಡ ಶುರುವಾಯಿತು. ನೋಡಿ, ಅಲ್ಲಿ ಸುತ್ತಮುತ್ತ ಏನೂ ಕಾಣ್ತಾ ಇಲ್ಲ, ಅಷ್ಟು ಫಾಗ್ ಇದೆ. ಅಲ್ಲಿ ನಿಂತ್ಕೊಂಡ್ರೆ ನಮ್ಮನ್ನೇ ತಳ್ತಾ ಇದೆ, ಅಷ್ಟು ಗಾಳಿ ಇದೆ. ನಾನು ಈಗ ತಾನೇ ಒಂದೆರಡು ದಿನ ಆಗಿತ್ತು ಹುಷಾರು ತಪ್ಪಿ ಹುಷಾರಾಗಿದ್ದೆ. ಸೊ ಮತ್ತೆ ಎಲ್ಲಪ್ಪ ಮನೆಗೆ ಹೋಗಿ ಹುಷಾರು ತಪ್ತೀನೋ ಅಂತ ಅಂದ್ಕೊಂಡು ನಿಜವಾಗ್ಲೂ ಬೇಜಾರಾಗ್ತಾಯಿತ್ತು. ಬಟ್ ದೇವ್ರ ಸ್ಥಾನಕ್ಕಲ್ವ ಹೋಗಿದ್ದು, ಹಾಗಾಗಿ ಏನೂ ಆಗಲಿಲ್ಲ. ಸೊ ನಾನು ಆರಾಮಾಗಿದ್ದೆ. ಮತ್ತು ನೋಡಿ, ಇಲ್ಲಿಂದ ನಾವು ಬೆಟ್ಟದಿಂದ ಕೆಳಗೆ ಹೋಗುವಾಗ ಎಷ್ಟು ರಶ್ ಇದೆ ಬಸ್ಸು ಅಂದರೆ, ನನ್ನ ಫ್ರೆಂಡ್ಸ್ ಒಂದು ಇಬ್ಬರು ಮೂರು ಜನ ಹೋಗಿ ನಿಂತಿದ್ದವರು, ಅವ್ರ ತಳ್ಳಾಟ ನೋಡಿ ಈಚೆ ಕಡೆ ಬಂದುಬಿಟ್ರು. ನಾನು ಫಸ್ಟ್ ಕರೆದೆ ಬೇಡ ಬನ್ನಿ ಅಂತ, ಬಟ್ ಅವ್ರು ಇಲ್ಲ ಸೀಟ್ ಹಿಡಿತೀವಿ ಅಂತ ಹೋಗಿದ್ದವ್ರು ಬಂದು ತಲೆ ತಲೆ ಚೆಚ್ಕೋತಾ ಇದ್ದಾರೆ. ಇನ್ನೊಂದೇನಪ್ಪ ಅಂದರೆ, ನಾವು ಓನ್ ವೆಹಿಕಲಲ್ಲಿ ಬೆಟ್ಟದ ಮೇಲೆ ಹೋಗೋ ಹಾಗಿಲ್ಲ, ಹಾಗಾಗಿ ಬಸ್ಸು ಇಷ್ಟು ರಶ್ ಆಗುತ್ತೆ. ಹಾಗೆ ಅಲ್ಲಿ ಬಿಟ್ಟಿದ್ದು ಒಂದು ಸೀಬೆಕಾಯಿಗೆ ಎಲ್ಲರೂ ಕಿತ್ತಾಡ್ತಾ ಇದ್ವಿ. ಆ್ಯಕ್ಚುಲಿ ಅದು ತುಂಬ ದಪ್ಪ ಏನೂ ಇರಲಿಲ್ಲ, ಕಾಯಿ ಸಣ್ಣದಿತ್ತು, ಅದನ್ನೇ ನನಗೆ ಕಿತ್ಕೊಡ್ತಾಯಿದ್ರು. ಸೊ ಹಾಗೋ ಹೀಗೋ ನೆಕ್ಸ್ಟ್ ಬಸ್ ಇಟ್ಕೊಂಡು ನಾವು ಬೆಟ್ಟದಿಂದ ಕೆಳಗೆ ಬಂದ್ವಿ. ಇಲ್ಲಿ ಶಾಪಿಂಗು ಒಂದು ಸ್ವಲ್ಪ ಮಾಡೋಣ, ನೋಡೋಣ ಏನಿದೆ ಒಳಗಡೆ ಅಂತ ನಾವೆಲ್ಲ ಹೋಗ್ತಾ ಇದ್ವಿ. ಬಟ್ ನಾನು ಒಳಗೆ ಹೋಗಲಿಲ್ಲ, ಯಾಕಪ್ಪ ಅಂದರೆ ಶೂ ಮತ್ತು ಸ್ಲಿಪ್ಪರ್ ಎಲ್ಲ ಆಚೆ ಬಿಟ್ಟು ಹೋಗಬೇಕಿತ್ತು. ಆ ಕಾರಣ ನಾನು ಹೊರಗಡೆಯಿಂದನೇ ಎಷ್ಟಾಗುತ್ತೋ ಅಷ್ಟನ್ನು ವೀಡಿಯೋ ಮಾಡಿಕೊಂಡೆ. ಸೊ ಅಲ್ಲೆಲ್ಲ ಪರ್ಚೇಸ್ ಮಾಡೋ ಥರ ಏನೂ ಇರಲಿಲ್ಲ. ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ವಿ. ಸೊ ನಮಗೆ ಇಲ್ಲಿ ಸ್ವಲ್ಪ ತಿಂಡಿಗಳೆಲ್ಲ ಅಂದರೆ ಚುರುಮುರಿ, ಬಜ್ಜಿ ಈ ಥರ ಎಲ್ಲ ಇತ್ತು, ಕಾಫಿ ಟೀ ಎಲ್ಲ. ಸೊ ಎಲ್ಲರೂ ಒಂದೊಂದು ತಿಂದ್ಕೊಂಡು ಒಂದು ಐದು ನಿಮಿಷ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಆಮೇಲೆ ಮುಂದಕ್ಕೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಏನೇನು ಬೇಕೋ ತೊಗೊಂಡ್ರು. ಕೆಲವ್ರು ಬಜ್ಜಿ ತೊಗೊಂಡ್ರು, ಕೆಲವ್ರು ಚುರುಮುರಿ ತೊಗೊಂಡ್ರು, ಇನ್ನು ಕೆಲವ್ರು ಜ್ಯೂಸ್ ತೊಗೊಂಡ್ರು. ನಮ್ಮ ಜೊತೆ ನನ್ನ ಫ್ರೆಂಡ್ ಪಾಪು ಕೂಡ ಬಂದಿತ್ತು. ಸೊ ನಿಜವಾಗ್ಲೂ ಅದು ಏನೂ ಗಲಾಟೆ ಮಾಡಲಿಲ್ಲ, ಅಷ್ಟು ಆರಾಮಾಗಿತ್ತು. ಅಂದರೆ ಅವ್ರ ಅಮ್ಮಂಗೂ ಕೂಡ ಅಷ್ಟು ಆರಾಮ ಕೊಡ್ತು. ಸೊ ನಂತರ ನಾವು ಬೆಟ್ಟದ ಕೆಳಗಿಂದ ಗುಂಡ್ಲುಪೇಟೆಗೆ ಹೋಗೋಕ್ಕೆ ಮತ್ತೊಂದು ಬಸ್ ಹತ್ತಬೇಕು. ಸೊ ವ್ಯೂ ಪಾಯಿಂಟ್ ಚೆನ್ನಾಗಿದೆ ಅಂದ್ಬಿಟ್ಟು ಎಲ್ಲರೂ ವಿಂಡೋ ಸೈಡಲ್ಲೇ ಒಬ್ಬೊಬ್ಬರು ಒಂದೊಂದು ಸೀಟಲ್ಲಿ ಕೂತ್ಕೊಂಡ್ವಿ, ಯಾಕಂದರೆ ವ್ಯೂ ಸಖತ್ತಾಗಿರುತ್ತೆ ನೋಡೋಣ ಅಂತ. ಮತ್ತು ಹಾಗೆ ಮುಂದೆ ಬರುವಾಗ ನಮಗೆ ಒಂದು ಆನೆ ಕಾಣ್ತು, ಅಷ್ಟು ದೂರದಲ್ಲಿ ನಿಂತಿತ್ತು. ಅಂದರೆ ರೋಡ್ಗೂ ಅದಿದ್ದ ಜಾಗಕ್ಕೂ ಸ್ವಲ್ಪ ಗ್ಯಾಪ್ ಇತ್ತು. ಅದನ್ನು ನೋಡಿಕೊಂಡು ನಾವು ಗುಂಡ್ಲುಪೇಟೆ ಹತ್ರ ಬರ್ತಾ ಇದ್ವಿ. ಸೊ ಆ ಸೈಡೆಲ್ಲ ಸೂರ್ಯಕಾಂತಿ ಹೂವು ತುಂಬಾ ಇದೆ. ನನಗೆ ಕೆಲವು ಕಡೆ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಸ್ಟ್ಯಾಂಡಿಂಗಲ್ಲಿ ಹೋಗಿದ್ದಲ್ವ, ಹಾಗಾಗಿ. ಬರುವಾಗ ಒಂದು ಆರಾಮಾಗಿ ಸೀಟ್ ಸಿಕ್ಕಿದ್ರಿಂದ ನಾನೊಂದಷ್ಟು ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನನ್ನ ಫ್ರೆಂಡ್ ಪಾಪ ಸಖತ್ತಾಗಿ ನಿದ್ದೆ ಹೊಡಿತಾ ಇದ್ಲು, ಅದನ್ನು ಡಿಸ್ಟರ್ಬ್ ಮಾಡಿಬಿಟ್ಟೆ, ಸಾರಿ ಮಮತಾ. ಅಲ್ಲಿಂದ ನಾವು ಮೈಸೂರು ರೀಚ್ ಆದ ತಕ್ಷಣ ಸ್ವಲ್ಪ ಏನಾದರೂ ತಿನ್ಕೊಂಡು ಮನೆಗೆ ಹೊರಡೋಣ ಅಂತ ಹೋಟೆಲಿಗೆ ಹೋದ್ವಿ. ಫಸ್ಟಿಗೆ ನಾವು ಚೈನೀಸ್ ಐಟಮ್ನ ಆರ್ಡ್ರ್ ಮಾಡಿದ್ವಿ. ಅಂದರೆ ಒಬ್ಬೊಬ್ರು ಒಂದೊಂದು ತೊಗೊಂಡ್ರೆ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದು ಎರಡು ತೊಗೊಂಡು ಶೇರ್ ಮಾಡ್ಕೊಂಡ್ವಿ. ನೂಡಲ್ಸ್ ಮತ್ತು ಗೋಬಿ ಮಂಚೂರಿಯನ್ನ ಖಾಲಿ ಆದಮೇಲೆ ನಾವೆಲ್ಲರೂ ಒಂದೊಂದು ದೋಸೆನ ಆರ್ಡ್ರ್ ಮಾಡಿದ್ವಿ. ಸೊ ದೋಸೆ ಕೂಡ ಓಕೆ ಓಕೆ, ತುಂಬಾ ಚೆನ್ನಾಗಿದೆ ಅನ್ನೋ ಥರ ಏನು ಇರಲಿಲ್ಲ, ಓಕೆ ಓಕೆ. ಆಮೇಲೆ ನನ್ನ ಫ್ರೆಂಡು ಉದ್ದಿನವಡೆ ಬೇಕು ಅಂದ್ಲು. ಸೊ ಉದ್ದಿನವಡೆ ಇಲ್ಲ, ಬೋಂಡಾ ಸೂಪ್ ಇದೆ ಟ್ರೈ ಮಾಡಿ ಅಂತ ಹೇಳಿದರು. ಬೋಂಡಾ ಸೂಪು ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನನ್ನ ಫ್ರೆಂಡ್ಸ್ ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ತುಂಬ ಚೆನ್ನಾಗಿದೆ ಅನ್ನೋ ಥರ ಏನಿರಲಿಲ್ಲ. ಅಲ್ಲೂ ನನ್ನ ಫ್ರೆಂಡ್ದು ಒಂದೆರಡು ಕ್ವಾಟ್ಲೆ ನಡೀತು ನೋಡಿ ನೀವೇ.
ತಲೆ ಸಾವಿರ ತಿನ್ಸೋದಾದ್ರೂ ತೆಗಿ.
ಅದಕ್ಕೆ ನೀವೇನು ಹೇಳಿದ್ರು ನಾವು ತಲೆ ಕೆಡಿಸ್ಕೊಳ್ಳಲ್ಲ.
ಯಾರ್ಗೆ? ಪಾಪ ಇವಳಿಗೆ ಕುಳ್ಳಿ ಸಿಕ್ಕಿದ್ಲು ರೋಡಲ್ಲಿ, ಪಾಪ ಹೊಟ್ಟೆ ಹಸಿವೆ ಅಂತಿದ್ಲು, ಊಟ ಕೊಡಿಸ್ತೀವಿ ಅಂತನಾದ್ರೂ ಹಾಕೋಣ.
ಇಲ್ಲಿ ನೋಡಿ, ಜ್ಯೋತಿ ಹಾಗೆ ಗದ್ರಸ್ಲೆ.
ಬಮ್ಮ ಇಲ್ಲಿ.
ಓ ಬ ಎದುರ್ಕೊಂಬಿಟ್ಟ.
ಏ, ಇವಳು ಬೈಕ್ ಕಡೆ ತೆಗಿ. ಪಾಪ ರೋಡಲ್ಲಿ ಸಿಕ್ಕಿದ್ಲು, ಹೊಟ್ಟೆ ಹಸಿ ಅಂತ ಇತ್ತು ಅದಕ್ಕೆ.
ನೋಡಿದ್ರಲ್ಲ ನಮ್ಮ ಗೆಳತಿಯರ ಕ್ವಾಟ್ಲೆ ಹೆಂಗಿತ್ತು ಅಂತ. ಸೊ ದೋಸೆ ಎಲ್ಲ ತಿಂದಮೇಲೆ ಒಂದೊಂದು ಸ್ಟ್ರಾಂಗಾಗಿ ಕಾಫಿ ಕುಡಿತಾ ಕೂತಿದ್ವಿ. ಸೊ ನನ್ನ ಫ್ರೆಂಡು ಗಾಜಿನ ಗ್ಲಾಸಲ್ಲಿ ಕುಡಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ಟೀಲ್ ಗ್ಲಾಸ್ಗೆ ಹಾಕ್ಕೊಂಡು ಕುಡಿದ್ಲು. ಸೊ ಈಗ ಎಲ್ಲ ಖಾಲಿ ಮಾಡಿ ಬಿಲ್ ಪೇ ಮಾಡಿ ನಂತರ ನಾವು ಆಚೆ ಬಂದ್ವಿ.
ಇದು ಯಾಕೆ ಫುಲ್ ಕ್ಯಾಮ್ರಾ ಬರ್ತಾ ಇಲ್ಲ?
ಬತ್ತೈತೆ ಹೇಳು, ಬತ್ತೈತೆ ಹೇಳು.
ಬತ್ತೈತೆ.
ಟ್ರಿಪ್ ಎಲ್ಲ ಹೆಂಗಿತ್ತು?
ಸೂಪರ್.
ಮತ್ತೆ ನೆಕ್ಸ್ಟ್ ಯಾವಾಗಾದ್ರೂ ಪ್ಲಾನ್ ಮಾಡೋಣ. ಶಿಲ್ಪ ಕಾಣ್ತಾ ಇಲ್ಲ.
ಕಾಣಿಸ್ತಿದ್ದಾಳೆ ಅವಳು ಅದ್ರಲ್ಲಿ.
ಇಲ್ಲೇ ಇದ್ದಾಳೆ, ಇಲ್ಲೇ ಅವಳೆ, ಕತ್ಲಲ್ಲಿ ಕಾಣಿಸ್ತಿಲ್ಲ ಅಷ್ಟೇ ಸ್ವಲ್ಪ.
ಈಗೆಲ್ಲ ನಮ್ ನಮ್ ಮನೆಗೆ ಹೋಗ್ತಾ ಇದೀವಿ. ನೆಕ್ಸ್ಟ್ ಇನ್ನೊಂದು ಟ್ರಿಪ್ ಅಲ್ಲಿ.
ಗಾಯ್ಸ್, ನನ್ನ ಫ್ರೆಂಡ್ ಫ್ರೆಂಡ್ ಅಕೌಂಟ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಜೊತೆಗ್ ದುಡ್ಡು ಇದ್ರು ಹಾಕಿ ಪರವಾಗಿಲ್ಲ, ಏನ್ ಟೆನ್ಷನ್ ಏನಿಲ್ಲ ಅಕೌಂಟ್ಗೆ.
Thank you.
Okay guys, bye.
ಇಬ್ಬರು ಮಂಡ್ಯಕ್ಕೆ ಹೋಗಬೇಕಿತ್ತು, ಸೊ ಅವರಲ್ಲೇ ಬಸ್ ಹತ್ತಿದ್ರು. ನಾವು ಕ್ಯಾಬ್ ಬುಕ್ ಮಾಡಿಕೊಂಡು ಮನೆ ಹತ್ರ ಬಂದ್ವಿ. ಈಗ ಇವ್ರು ಕೂಡ ಹೊರಟರು. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗತ್ತೆ ಅಂತ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.